ಸಿಡಿಲು, ಅಕ್ಷರಶಃ ಸಿಡಿಲು. ಸಿಕ್ಕ ಒಂದೇ ಒಂದು ಟಾಸ್ಕ್ನಲ್ಲಿ ಇಡೀ ಕರ್ನಾಟಕ ಜನರ ಮನಗೆದ್ದ ಕರಾವಳಿಯ ರಕ್ಷಿತಾ ಶೆಟ್ಟಿ. ಹೌದು, ತನ್ನ ಪ್ರತಿಭೆಯನ್ನು ಗುರುತಿಸದೆ ಬಿಗ್ ಬಾಸ್ ಮನೆಗೆ ಬಂದ ಮೊದಲ ದಿನವೇ ಹೊರಕಳಿಸಿದ ಸ್ಪರ್ಧಿಗಳಿಗೆ ತಾನು ಏನು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ರಕ್ಷಿತಾ ಸೋತಿರಬಹುದು, ಆದರೆ ಆಕೆಯ ಆಟ ಮಾತ್ರ ಬೆಂಕಿಯಾಗಿತ್ತು. ಸೋಲದೆ ಗೆದ್ದರೆ ಮಂದಹಾಸ, ಸೋತು ಗೆದ್ದರೆ ಮಾತ್ರ ಅದು ಇತಿಹಾಸ. ಯಾವ ಸ್ಪರ್ಧಿಗಳು ಕಾರ್ಟೂನ್ ಎಂದು ಕರೆದರೋ ಅದೇ ಸ್ಪರ್ಧಿಗಳು ಇಂದು ಶಬಾಷ್ಗಿರಿ ನೀಡುತ್ತಿದ್ದಾರೆ. ಇದೇ ಅಲ್ವಾ ಬದಲಾವಣೆ ಅಂದ್ರೆ? ಬಿಗ್ ಬಾಸ್ ಮನೆಗೆ ಬಂದ ಮೊದಲ ದಿನ ಮೌನಿಯಾಗಿದ್ದ ರಕ್ಷಿತಾ ಶೆಟ್ಟಿ ಇಂದು ಕರ್ನಾಟಕ ಜನರ ಪ್ರೀತಿಯ ಮನೆ ಮಗಳು. ಬಿಗ್ ಬಾಸ್ ಸೀಸನ್ 12ರ ನಿನ್ನೆಯ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಡುತ್ತಾರೆ. ಅದೇನೆಂದ್ರೆ, ಕಟ್ಟಿರುವ ಹಗ್ಗದ ಒಳಗೆ ನಡೆದು ದೊಡ್ಡ ಗಾತ್ರದ ಗಾಳಿ ತುಂಬಿರುವ ಬಾಲನ್ನು ತರಬೇಕೆಂದು. ಈ ಟಾಸ್ಕ್ನಲ್ಲಿ ಮಹಿಳಾ ಸ್ಪರ್ಧಿಗಳಲ್ಲಿ ಕರ್ನಾಟಕ ಜನತೆಗೆ ಹೈಲೈಟ್ ಆದದ್ದು ಅದು ರಕ್ಷಿತಾ ಮಾತ್ರ. ಹೌದು, ಇವಳ ಆಟ ನೋಡಿ ಜನರು ಮೆಚ್ಚುಗೆ ಸೂಚಿಸಿದ್ದಾರೆ. ವಯಸ್ಸಲ್ಲಿ ಚಿಕ್ಕವಳಾದರೂ ಪ್ರತಿಭೆಯಲ್ಲಿ ಒಂದು ಕೈ ಮೇಲು ಎಂದು ನಿರೂಪಿಸಿದ್ದಾರೆ. ಇತ್ತೀಚೆಗೆ ರಕ್ಷಿತಾ ಶೆಟ್ಟಿಗೆ ಲಕ್ಷಾಂತರ ಜನರ ಬೆಂಬಲ ಸಿಗುತ್ತಿದೆ. ರಕ್ಷಿತಾಳ ಅರ್ಧಂಬರ್ಧ ಕನ್ನಡ ಕೇಳುವುದೇ ಒಂದು ರೀತಿ ಚೆಂದ. ಈಗಾಗಲೇ ಬಿಗ್ ಬಾಸ್ ಸೀಸನ್ 12ರ ಮೂರನೇ ವಾರದ ಫಿನಾಲೆಗೆ ಇನ್ನೇನು 4 ದಿನಗಳು ಮಾತ್ರ ಬಾಕಿ ಇದೆ. ಹೀಗಿರುವಾಗ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಟ್ಟ ಸ್ಪರ್ಧಿಗಳಲ್ಲಿ ಮೊದಲನೇದಾಗಿ ಕಾಕ್ರೋಚ್ ಸುಧಿ, ನಂತರ ಅಶ್ವಿನಿ ಗೌಡ ಮತ್ತು ಮಾಲು ಹಾಗೂ ಸ್ಪಂದನ, ಈ ನಾಲ್ವರು ಈಗಾಗಲೇ ಫಿನಾಲೆಗೆ ತೇರ್ಗಡೆಗೊಂಡಿದ್ದಾರೆ. ಇನ್ನು ಉಳಿದ ಸ್ಪರ್ಧಿಗಳಲ್ಲಿ ಗ್ರ್ಯಾಂಡ್ ಫಿನಾಲೆಗೆ ಯಾರು ಬರುತ್ತಾರೆ ಎಂದು ಕಾದು ನೋಡಬೇಕಿದೆ. ಸ್ನೇಹಿತರೆ, ರಕ್ಷಿತಾ ಶೆಟ್ಟಿ ಅವರು ಫಿನಾಲೆಗೆ ಡಿಸರ್ವ್ ಇರುವ ಸ್ಪರ್ಧಿ ಹೌದಾ ಅಲ್ವಾ ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.